ಮೊದಲನೆಯ ಪ್ರಶ್ನೆ, ಭಾರತ ಸಂವಿಧಾನದ ಡ್ಯಾಶ್ ಅನುಚ್ಛೇದವು ಅಸ್ಪೃಶ್ಯತೆಯನ್ನು ತೆಗೆದುಹಾಕಿ? ಆಪ್ಷನ್ ಎ ಹದಿನೇಳು, ಆಪ್ಷನ್ ಬಿ ಹದಿನೆಂಟು, ಆಪ್ಷನ್ ಸಿ ಹತ್ತೊಂಬತ್ತು, ಆಪ್ಷನ್ ಡಿ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳು. ಎರಡನೆಯ ಪ್ರಶ್ನೆ, ಹರ್ಷಚರಿತೆ ಕೃತಿ ಬರೆದವರು ಯಾರು? Option A Kuvempu, option B Da Ra Bendre, option C Banabhatta, option D Kalidasa. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಣಭಟ್ಟ. ಮೂರನೆಯ ಪ್ರಶ್ನೆ, ಕಾರಂಜಾ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? Option A Gadag, option B Koppal, option C Belagavi, option D Bidar. ಸರಿಯಾದ ಉತ್ತರ ಆಪ್ಷನ್ ಡಿ ಬೀದರ್. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.